ಹರೇ ರಾಮ. ಜಯ ವಿಜಯರು ತ್ರಿಜನ್ಮ ದ್ವೇಷ ಆಯ್ಕೆ ಮಾಡಿಕೊಂಡ್ರು ವೈಕುಂಠ ದ್ವಾರಕ್ಕೆ ಬೇಗ ಬರ್ಬೋದು ಎಂಬ ದೃಷ್ಟಿಲಿ ನೋಡಿದ್ರೆ ಅದು ಒಳ್ಳೆಯದೇ ಅಲ್ವೇ?
ಈ ಪ್ರಶ್ನೆಗೆ ನಮ್ಮ ವಿದ್ಯಾಗುರುಗಳು ಈ ರೀತಿಯ ಒಂದು ಉತ್ತರ ಹೇಳ್ತಾ ಇದ್ರು. ಮೂರು ಜನ್ಮದ ದ್ವೇಷ ಆಯ್ಕೆ ಮಾಡಿಕೊಂಡಿದ್ದರಿಂದಾಗಿ ಅವರು ವೈಕುಂಠಕ್ಕೆ ತಿರುಗಿ ಬೇಗ ಬರೋ ಹಾಗೆ ಆಯಿತು ಅನ್ನೋದೇನೋ ಸರಿ, ಆದರೆ ಏಳು ಜನ್ಮದ ಮೈತ್ರಿ ಆಯ್ಕೆ ಮಾಡಿಕೊಂಡಿದ್ರೆ ಅವರು ದೂರ ಹೋಗ್ತಾನೆ ಇರಲಿಲ್ಲ. ದೂರ ಅನ್ನೋದು ಕೇವಲ ಬಾಹ್ಯವಾಗಿ ಇರ್ತಾ ಇತ್ತು, ಆಂತರ್ಯವಾಗಿ ಹತ್ತಿರವೇ ಇರ್ತಾ ಇತ್ತು. ದೂರಸ್ಥೋಪಿ ಸಮೀಪಸ್ಥಃ ಯೋ ಯಸ್ಯ ಹೃದಯ ವರ್ತತೆ. ದೂರ ಇದ್ದರೂ ಹತ್ತಿರ ಇದ್ದ ಹಾಗೆ, ಭಾವ ಹತ್ತಿರ ಇದ್ದರೆ, ಪ್ರೀತಿ ತುಂಬಿದ್ರೆ, ಭಕ್ತಿ ಇದ್ದರೆ ದೂರ ಇದ್ದರೂ ಹತ್ತಿರ ಇದ್ದ ಹಾಗೆ. ಭಕ್ತಶ್ರೇಷ್ಠ ಕುಲಶೇಖರ ಆಳ್ವಾರ ಮಾತು ಹೀಗೆ ಇದೆ: ದಿವಿವಾ ಭುವಿವಾ ಮಮಾಸ್ತು ವಾಸಃ ನರಕೇವ ನರಕಾಂತಕ ಪ್ರಕಾಮಂ ಅವಧೀರಿತ ಶಾರದಾರವಿಂದು ಚರಣೌತೆ ಮರಣೇಪಿ ಚಿಂತೆಯಾಮಿ. ಅವ್ರು ಹೇಳ್ತಾರೆ, ನನ್ನ ವಾಸ ದಿವಿವ ಸ್ವರ್ಗದಲ್ಲಿ ಯಾರೂ ಆಗಲಿ, ಭುವಿವ ಭೂಮಿಯಲ್ಲಾದರೂ ಆಗಲಿ, ನರಕೇವ ನರಕದಲ್ಲಿ ಬೇಕಾದರೂ ಆಗಲಿ, ಆದರೆ ನಿನ್ನ ಸ್ಮರಣೆ ನನಗಿರಲಿ, ನಿನ್ನ ಬಗ್ಗೆ ಪ್ರೀತಿ ಭಕ್ತಿ ನನಗಿರಲಿ. ಆ ಪ್ರೀತಿ ಭಕ್ತಿ ಇದ್ದರೆ ದೂರವೇ ಇಲ್ಲ, ಹತ್ತಿರವೇ.
ಹರೇ ರಾಮ. ಇಂತಹ ಇನ್ನಷ್ಟು ಹಲವು ಜೀವನ ಪಾಠಗಳು, ಆಧ್ಯಾತ್ಮಿಕ ವಿಷಯಗಳ ಬಗ್ಗೆ ಶ್ರೀ ಸಂಸ್ಥಾನದವರು ತಿಳಿಸಿಕೊಡ್ತಾರೆ. ನಾವೆಲ್ಲರೂ ಅದಕ್ಕಾಗಿ ಕಾಯೋಣ.